ಕಾರ್ಯದರ್ಶಿಗಳಾಗಿ ಸಹಕಾರ ನೀಡ್ತಾ ಇರುವಂಥ ನಮ್ಮ ಅರುಣ್ ಕುಮಾರ್ ಪಾಟೀಲ್ ಅಣ್ಣವರೇ ಮತ್ತು ನಮ್ಮ ಸ್ವಾಗತ ಸಮಿತಿಯ ಖಜಾಂಚಿಗಳಾದಂಥ ಶ್ರೀ ಅರುಣ್ ಕುಮಾರ್ ಪಾಟೀಲ್ ಮೇಳ್ಕುಂದ ಅವರೇ, ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳಾದಂಥ ಹಿರಿಯರು ಮಾರ್ಗದರ್ಶಕರಾದಂಥ ಸಮಾಜದ ಬೆನ್ನೆಲುಬಾಗಿ ಇರುವಂಥ ಶ್ರೀ ಕಲ್ಯಾಣಪ್ಪ ಪಾಟೀಲ್ ಕಾಕವರೇ, ಮಳಖೇಡ್ ಅವರೇ, ಅದೇ ರೀತಿ ನಮ್ಮ ಇನ್ನೊಬ್ಬ ಸಹೋದರರು ಮತ್ತು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಉಪಾಧ್ಯಕ್ಷರಾಗಿ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇರುವಂಥ ಶಿವಕಾಂತಣ್ಣ ಮಹಾಜನ್ ಅವರೇ, ಸೇರಿರುವಂಥ ಎಲ್ಲ ಪತ್ರಕರ್ತರೇ, ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ಕಲಬುರಗಿಯ ಮಹಾನಗರದಲ್ಲಿ ನಡೆಯುವಂಥದ್ದು. ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಂಗೆ ಬ್ರಹ್ಮಪುರದಲ್ಲಿರುವಂಥ ಮಠವನ್ನು ಬಹಳ ಸುಂದರವಾಗಿ ಇಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಒಂದು ಜೈಪುರಿನ ಶೈಲಿಯಲ್ಲಿ ಇವತ್ತಿನ ದಿವಸ ಮಠದ ಕಟ್ಟಡವನ್ನು ಈ ಭಾಗದಲ್ಲಿ ಎಲ್ಲಿಯೂ ಕೂಡ ನಮಗೆ ನೋಡಲಿಕ್ಕೆ ಸಿಗೋದಿಲ್ಲ. ಆ ರೀತಿಯಾದಂಥ ಒಂದು ಜೈಪುರಿನ ಕಲ್ಲನ್ನು ತರಿಸಿ ಇವತ್ತು ಕಲ್ಲಿನ ಕೆತ್ತನೆಯನ್ನು ಕೂಡ ರಾಜಸ್ಥಾನದ ಕಾರಿಗರುಗಳನ್ನು ಕರೆಸಿ ಇವತ್ತಿನ ದಿವಸ ಮಠದ ಒಂದು ಆವರಣವನ್ನು ಇವತ್ತು ಪೂಜ್ಯರ ನೇತೃತ್ವದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಅದೇ ರೀತಿ ಮಕರಾನ ಏನು ಮಾರ್ಬಲ್ ಇದೆ, ಆ ಮಾರ್ಬಲ್ಲಿನ ನಿಂದ ಇವತ್ತು ಬಹಳ ಹೆಸರಾಂತ ಕೆತ್ತನೆಯನ್ನು ಮಾಡುವಂಥವರನ್ನು ಕರೆಸಿ ಇವತ್ತಿನ ದಿವಸ ಪೂಜ್ಯ ಶತಾಯುಷಿ ಲಿಂಗೈಕ್ಯ ಶಾಂತವೀರ ಶಿವಾಚಾರ್ಯರ ಒಂದು ಮೂರ್ತಿ ಇವತ್ತಿನ ದಿವಸ ಕೆತ್ತನೆಯನ್ನು ಮಾಡಿ ಇವತ್ತು ಯಾವ ರೀತಿ ಶಿರಡಿ ಸಾಯಿಬಾಬಾ ಅವರ ಮೂರ್ತಿ ಇದೆ, ಇಡೀ ಮಾರ್ಬಲ್ನಲ್ಲಿ ಕುಳಿತಿರುವಂಥ ಮೂರ್ತಿ ಇದೆ, ಆ ಮಾದರಿಯಲ್ಲಿ ಇವತ್ತಿನ ದಿವಸ ನಮಗೆ ಒಂದು ಪೂಜ್ಯರ ಮೂರ್ತಿಯನ್ನು ಇವತ್ತಿನ ದಿವಸ ಲೋಕಾರ್ಪಣೆಯನ್ನು ಆಗುವಂಥದ್ದಿದೆ. ಅದೇ ರೀತಿ ಮಠದ ನಡೆದು ಬಂದಂಥ ಪೂಜ್ಯರ ನೇತೃತ್ವದಲ್ಲಿ, ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರ ನೇತೃತ್ವದಲ್ಲಿ ಇವತ್ತು ಮಠ ನಡ್ಕೊಂಡು ಬಂದಿರುವಂಥ ಏನು ರೀತಿ ಇದೆ, ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ನಮ್ಮ ಶಾಬಜಾರದಲ್ಲಿ ಆಗಿರ್ಬೋದು, ಬ್ರಹ್ಮಪುರದಲ್ಲಾಗಿರ್ಬೋದು, ಸಾವಿರಾರು ಮಕ್ಕಳಿಗೆ ಇವತ್ತು ಉಚಿತವಾಗಿ ಶಿಕ್ಷಣವನ್ನು ಕೊಡುವಂಥದ್ದು, ಅವರಿಗೆ ದಾಸೋಹವನ್ನು ನೀಡ್ತಾ ಇರುವಂಥದ್ದು ನಾವೆಲ್ಲರೂ ಕೂಡ ಯಾವತ್ತೂ ಅದನ್ನು ಬರಲಿಕ್ಕೆ ಸಾಧ್ಯ ಇಲ್ಲ. ಪೂಜ್ಯರ ಒಂದು ಸಂಕಲ್ಪ, ನಮ್ಮ ಹಿಂದಿನ ಗುರುಗಳ ಒಂದು ಮೂರ್ತಿ ಗದ್ದಿಗೆಗೆ ಮೂರ್ತಿ ಆಗಬೇಕು, ಒಂದು ಮಠದ ಒಂದು ಹೊಸ ಒಂದು ಸ್ವರೂಪವನ್ನು ಮಠಕ್ಕೆ ಕೊಡಬೇಕು ಅಂತ ಹೇಳಿ ಪೂಜ್ಯರ ಒಂದು ಸಂಕಲ್ಪದಂತೆ ಇವತ್ತಿನ ದಿವಸ ನಾವೆಲ್ಲ ಭಕ್ತರು ಸೇರಿಕೊಂಡು ಸ್ವಾಗತ ಸಮಿತಿಯಲ್ಲಿರುವಂಥ ಭಕ್ತರ ಜೊತೆಯಲ್ಲಿ ಮಠಕ್ಕೆ ಸಾವಿರಾರು ಜನ ಭಕ್ತರು ಇವತ್ತಿನ.